maharashtra ದ Malegaon ಸ್ಫೋಟ ಪ್ರಕರಣ ಹದಿನೇಳು ವರ್ಷಗಳ ಬಳಿಕ ಮಹತ್ವದ ತೀರ್ಪು ಪ್ರಕಟ ಆಗಿದೆ. maharashtra ದ nia ಕೋರ್ಟ್ನಿಂದ ತೀರ್ಪು ಪ್ರಕಟ ಆಗಿರೋದು ಕರ್ನಲ್ ಪುರೋಹಿತ್ ವಿರುದ್ಧ ಸಾಕ್ಷ್ಯಗಳು ಇಲ್ಲ, ಆರ್ ಡಿ ಎಕ್ಸ್ ತಂಡ ತಂದ ಬಗ್ಗೆ ಸಾಕ್ಷಿಗಳು ಇಲ್ಲ ಅಂತ nia ಕೋರ್ಟ್ ಹೇಳ್ತಾ ಇದೆ. ತನಿಖೆಯಲ್ಲಿ ಲೋಪವಿದೆ ಅಂತ nia ಕೋರ್ಟ್ ಹೇಳ್ತಾ ಇರೋದು. ಸ್ಫೋಟವಾದ ಬೈಕ್ ಸಾಧ್ವಿಗೆ ಸೇರಿದ್ದು ಎನ್ನೋಕೆ ಸಾಕ್ಷ್ಯ ಇಲ್ಲ, ಸಾಕ್ಷಿಗಳು ಪ್ರಾಸಿಕ್ಯೂಷನ್ ಪರವಾಗಿ ಇಲ್ಲ ಅಂತ ಕೋರ್ಟ್ ಇದೇ ಸಂದರ್ಭದಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. maharashtra ದ Malegaon ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬರೋಬ್ಬರಿ ಹದಿನೇಳು ವರ್ಷಗಳ ಬಳಿಕ ಒಂದು ಮಹತ್ವದ ತೀರ್ಪು ಪ್ರಕಟ ಆಗ್ತಾ ಇರೋದು. maharashtra ದ nia ಕೋರ್ಟ್ನಿಂದ ತೀರ್ಪು ಪ್ರಕಟ ಆಗಿದೆ. ಕರ್ನಲ್ ಪುರೋಹಿತ್ ವಿರುದ್ಧ ಸಾಕ್ಷಿಗಳು ಇಲ್ಲ, ಆರ್ ಡಿ ಎಕ್ಸ್ ತಂದ ಬಗ್ಗೆ ಸಾಕ್ಷಿಗಳು ಇಲ್ಲ ಅಂತ nia ಕೋರ್ಟ್ ಹೇಳ್ತಾ ಇದೆ. ಈ ಪ್ರಕರಣದಲ್ಲಿ ಏನ್ ಬೆಳವಣಿಗೆ ಆಗತ್ತೆ, ಯಾವ ಥರದ ತೀರ್ಪು ಬರುತ್ತೆ ಅನ್ನೋದು ಸಹಜವಾಗಿ ಎಲ್ರಿಗೂ ಇದ್ದಂಥ ಪ್ರಶ್ನೆ. ಬರೋಬ್ಬರಿ ಹದಿನೇಳು ವರ್ಷಗಳ ನಂತರ ಇದೀಗ ಈ ಒಂದು ತೀರ್ಪು ಪ್ರಕಟ ಆಗಿರುವಂಥದ್ದು. ತನಿಖೆಯಲ್ಲಿ ಲೋಪ ಇದೆ ಅನ್ನೋದನ್ನ ಇಲ್ಲಿ ಹೇಳಲಾಗ್ತಾ ಇದೆ. ಕೋರ್ಟ್ ಈ ಒಂದು ಮಹತ್ವದ ಆದೇಶವನ್ನ ನೀಡ್ತಾ ಇರೋದು ತನಿಖೆಯಲ್ಲಿ ಲೋಪ ಇದೆ ಅಂದ್ರೆ ಸಾಕ್ಷಿಗಳು ಯಾವುದನ್ನು ಕೂಡ ಕರೆಕ್ಟಾಗಿ ಇಲ್ಲ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ಈ ಮುಖಾಂತರವಾಗಿ ಈ ಮಹತ್ವದ ತೀರ್ಪನ್ನ ಹೊರಡಿಸಲಾಗಿದೆ. ಸಾಕಷ್ಟು ಕುತೂಹಲ ಇತ್ತು, ಬಹಳ ವರ್ಷಗಳಿಂದಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ತೀರ್ಪು ಬರಬಹುದು ಅನ್ನುವಂತಹ ಸಾಕಷ್ಟು ನಿರೀಕ್ಷೆಗಳಿತ್ತು. ಈ ನಿರೀಕ್ಷೆಗಳ ನಡುವೆ ಈ ಒಂದು ಮಹತ್ವದ ತೀರ್ಪನ್ನ ಪ್ರಕಟ ಮಾಡಲಾಗಿದೆ. ಸೊ ಇವತ್ತು ಈ ಒಂದು ಮಹತ್ವದ ತೀರ್ಪು ಪ್ರಕಟ ಆಗಿರುವಂಥದ್ದು ಹದಿನೇಳು ವರ್ಷಗಳ ನಂತರ ಈ ತೀರ್ಪು ಪ್ರಕಟ ಆಗ್ತಾ ಇರೋದು. ಎರಡ್ ಸಾವಿರದ ಎಂಟರ Malegaon ಸ್ಫೋಟ ಪ್ರಕರಣದ ತೀರ್ಪು ಈ ಮುಖಾಂತರವಾಗಿ ಹೊರಬಿದ್ದಿದೆ. ಪ್ರಮುಖ ಆರೋಪಿಗಳು sadhvi pragya singh thakur ಮತ್ತು ಲೆಫ್ಟಿನೆಂಟ್ ಕರ್ನಲ್ ಪ್ರಸಾದ್ ಪುರೋಹಿತ್ ಆರು ಮಂದಿ ಸಾವನ್ನಪ್ಪಿದ್ದು, ನೂರಕ್ಕೂ ಹೆಚ್ಚು ಮಂದಿ ಈ ಪ್ರಕರಣದಲ್ಲಿ ಗಾಯಗೊಂಡಿದ್ರು. ನೋಡಿ, ಇದು ಎರಡ್ ಸಾವಿರದ ಎಂಟರ Malegaon ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಮಹತ್ತರವಾದ ತೀರ್ಪು ಪ್ರಕಟ ಆಗಿರೋದು. ಬರೋಬ್ಬರಿ ಹದಿನೇಳು ವರ್ಷಗಳ ನಂತರ maharashtra ದ ಕೋಮು ಸೂಕ್ಷ್ಮ ಪಟ್ಟಣವಾದಂಥ Malegaon ನಲ್ಲಿ ನಡೆದಂಥ ಘಟನೆಗೆ ಸಂಬಂಧಿಸಿದಂತೆ ಮುಂಬೈನಲ್ಲಿರುವಂಥ ರಾಷ್ಟ್ರೀಯ ತನಿಖಾ ಸಂಸ್ಥೆ nia ವಿಶೇಷ ನ್ಯಾಯಾಲಯವು ಇವತ್ತು ತೀರ್ಪನ್ನು ಪ್ರಕಟ ಮಾಡಿದೆ. ತನಿಖಾ ಸಂಸ್ಥೆಗಳಲ್ಲಿನ ಬದಲಾವಣೆಗಳು, ಕಲ್ಪಿತ ಸಾಕ್ಷ್ಯಗಳ ಆರೋಪಗಳು ಮತ್ತು ಸಾಕ್ಷಿಗಳು ಪ್ರತಿಕೂಲ ಇವೆಲ್ಲದರ ಮುಖಾಂತರವಾಗಿ ಈ ವಿಚಾರ ಬಹಳ ಸುದ್ದಿ ಆಗಿತ್ತು. ಭಾರತದ ಅತ್ಯಂತ ದೀರ್ಘ ಮತ್ತು ರಾಜಕೀಯವಾಗಿ ವಿವಾದಾತ್ಮಕ ಭಯೋತ್ಪಾದಕ ಪ್ರಕರಣಗಳಲ್ಲಿ ಇದು ಕೂಡ ಒಂದು ಅಂತ ಕರೆಸ್ಕೊಂಡಿತ್ತು. ಹಾಗಾಗಿ ಇವತ್ತಿನ ತೀರ್ಪಿನ ಬಗ್ಗೆ ಸಹಜವಾಗಿ ಎಲ್ರಿಗೂ ಕುತೂಹಲ ಇತ್ತು, ಏನ್ ಡೆವಲಪ್ಮೆಂಟ್ ಆಗತ್ತೆ ಅಂತ ಒಂದು ಮಹತ್ವದ ತೀರ್ಪು ಇದೀಗ ಪ್ರಕಟ ಆಗಿರೋದು.